gruhalakshmi ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏಪ್ರಿಲ್ ತಿಂಗಳಿನಲ್ಲಿ 18 ಮತ್ತೆ 19ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಏಪ್ರಿಲ್ ತಿಂಗಳಿನ ಮುಂಚೆನೆ ಈ ಒಂದು 18ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಯಾವಾಗ ಬಿಡುಗಡೆ ಮಾಡಿದ್ದಾರೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ ನಾಳೆ ಅಂದ್ರೆ ಏಪ್ರಿಲ್ 1ನೇ ತಾರೀಕಿನಿಂದ ಹೊಸ ಆರ್ಥಿಕ ವರ್ಷ ಶುರು ಆಗ್ತಾ ಇದೆ, ಹೊಸ ಫೈನಾನ್ಷಿಯಲ್ ಇಯರ್ ಶುರು ಆಗ್ತಾ ಇದೆ. ಸೊ ನಾಳೆಯಿಂದ ಕೆಲವೊಂದು ಬೆಲೆಯಲ್ಲಿ ಹೆಚ್ಚು ಆಗುವಂತ ಸಾಧ್ಯತೆ ಇದೆ, ಇನ್ನು ಕೆಲವೊಂದು ಹೆಚ್ಚಿಗೆ ಮಾಡಿದ್ದಾರೆ. ಹಾಗಾದ್ರೆ ಯಾವ್ದೆಲ್ಲ ಹೆಚ್ಚಿಗೆ ಆಗಿದೆ ಬೆಲೆಗಳು ಮತ್ತೆ ಹೆಚ್ಚಿಗೆ ಆಗುವಂತ ಸಾಧ್ಯತೆ ಯಾವ್ದಾವ್ದೆಲ್ಲ ಇದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲ ಇನ್ಫಾರ್ಮೇಶನ್ ತಿಳ್ಕೊಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ gruhalakshmi ಯೋಜನೆ ಬಗ್ಗೆ ನೋಡೋಣ. gruhalakshmi ಯೋಜನೆಯ 18 ಮತ್ತೆ 19ನೇ ಕಂತಿನ ಹಣ, ಈಗಾಗಲೇ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಎಲ್ಲರಿಗೂ ಕೂಡ ಬಂದಿದೆ ಅಂತ ಅನ್ಕೊಳ್ತೀನಿ. ಯಾರಿಗಾದ್ರೂ ಬಂದಿಲ್ಲ ಅಂತಂದ್ರೆ ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ, 17ನೇ ಕಂತಿನ ಹಣ ಬರುತ್ತೆ. ಇನ್ನು 18 ಮತ್ತೆ 19ನೇ ಕಂತಿನ ಹಣದ ಬಗ್ಗೆ ನೋಡೋದಾದ್ರೆ 18 ಮತ್ತೆ 19ನೇ ಕಂತಿನ ಹಣ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂತಹ ಮಾಹಿತಿ ಪ್ರಕಾರ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಏಪ್ರಿಲ್ ತಿಂಗಳಿನಲ್ಲಿ ಆ ಒಂದು ಎರಡು ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ನಿನ್ನೆ ಅಂದ್ರೆ ಯುಗಾದಿ, ನಿನ್ನೆ ಭಾನುವಾರ ಯುಗಾದಿ ದಿನ 18ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ಮಧ್ಯಾಹ್ನದಿಂದಾಲೇ ಅಂದ್ರೆ ನಿನ್ನೆ ಭಾನುವಾರ ಮಧ್ಯಾಹ್ನದಿಂದಾನೇ ಈ ಒಂದು ಹಣವನ್ನ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಾಕಷ್ಟು ಜನರ gruhalakshmi ಯೋಜನೆಯ ಫಲಾನುಭವಿಗಳ ಖಾತೆಗೆ ಅಂದ್ರೆ ಮಹಿಳೆಯರ ಖಾತೆಗೆ ಈ ಒಂದು ಹಣ ಜಮೆ ಆಗಿದೆ. ಸೊ ಈ ಒಂದು ಹಣ ಬಂದಿದ್ಯಾ ಇಲ್ವಾ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ, ಅದರ ಜೊತೆಯಲ್ಲಿ ಯಾವ ಜಿಲ್ಲೆ ಅಂತ ಮೆನ್ಷನ್ ಮಾಡಿ ತಿಳಿಸಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏಪ್ರಿಲ್ ತಿಂಗಳಿನಲ್ಲಿ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಸಡನ್ ಆಗಿ ಸರ್ಪ್ರೈಸ್ ಆಗಿ ಬಿಡುಗಡೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಸರ್ಕಾರದಿಂದ. ಸೊ ಅವ್ರಿಗೆ ಏನು ಮನ ಪರಿವರ್ತನೆ ಆಯ್ತೋ ಗೊತ್ತಿಲ್ಲ, ಕೊಡೋದು ಕೊಡ್ತೀವಿ ಹಬ್ಬಕ್ಕೆ ಕೊಡೋಣ ಅಂತ ಆ ಒಂದು ಉದ್ದೇಶದಿಂದ ಕೊಟ್ರೆ ಇಲ್ವೋ ಗೊತ್ತಿಲ್ಲ. ಬಟ್ ಇದು ಈ ಒಂದು ಹಣ ಹಬ್ಬಕ್ಕೆ ಯೂಸ್ ಆಗಲ್ಲ. ಯಾಕೆ ಅಂದ್ರೆ ಹಬ್ಬದ ದಿನ ಕೊಟ್ರೆ ಅದು ಯೂಸ್ ಆಗಲ್ಲ. ಸೊ ಓಕೆನಾ, ಹಬ್ಬದ ದಿನ ರಿಲೀಸ್ ಮಾಡಿದ್ರೆ ಅದು ಎಲ್ಲರಿಗೂ ಬರೋದಕ್ಕೆ ಒಂದು 10 ದಿನ, 10ರಿಂದ 15 ದಿನ ಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಸಿಗೋದಿಲ್ಲ. ಸೊ ಆವತ್ತು ಯಾರಿಗೆ ಬರುತ್ತೋ ಅವ್ರಿಗೆ ಅದೃಷ್ಟ ಅಂತಾನೆ ಹೇಳ್ಬೋದು. ಸೊ ಇವತ್ತು ಅಂದ್ರೆ ಇವತ್ತು ಸೋಮವಾರ ಏನಿದೆ, ಇವತ್ತು ರಂಜಾನ್ ಹಬ್ಬ ಕೂಡ ಇವತ್ತು ಇದೆ. ಸೊ ಹಾಗಾಗಿ ಈ ಒಂದು ಹಬ್ಬಕ್ಕೆ ಯಾವುದೇ ರೀತಿ ಯೂಸ್ ಆಗೋದಿಲ್ಲ. ಅಂದ್ರೆ ಒಂದು ಹಬ್ಬದ ಒಂದು 2-3 ದಿನ ಮುಂಚೆ ಅಥವಾ ಒಂದು ವಾರದ ಮುಂಚೆ ಬಿಡುಗಡೆ ಮಾಡಿದ್ರೆ, ಅಟ್ಲೀಸ್ಟ್ ಒಂದು 2-3 ದಿನದ ಮುಂಚೆ ಬಿಡುಗಡೆ ಮಾಡಿದ್ರೆ, ಯುಗಾದಿ ಮತ್ತೆ ಈ ರಂಜಾನ್ ಹಬ್ಬದ 2-3 ದಿನ ಮುಂಚೆ ಬಿಡುಗಡೆ ಮಾಡಿದ್ರೆ, ಅಂದ್ರೆ ಮಹಿಳೆಯರ ಖಾತೆಗೆ ಈ ಒಂದು ಹಣ ಬಂದಿದ್ರೆ ಅದು ಹಬ್ಬಕ್ಕೆ ಯೂಸ್ ಆಗ್ತಾ ಇತ್ತು. ಸೊ ಆದ್ರೆ ಈ ಒಂದು ಹಬ್ಬಕ್ಕೆ ಹಬ್ಬದ ದಿನವೇ ಬಿಡುಗಡೆ ಮಾಡಿರೋದ್ರಿಂದ ಬಟ್ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಬಟ್ ಇನ್ನು 10ರಿಂದ 15 ದಿನದ ಒಳಗಡೆ ಈ ಒಂದು ಹಣ ಎಲ್ಲರಿಗೂ ಬರುತ್ತೆ. ಒಂದ್ ವೇಳೆ ನಿಮ್ಗೇನಾದ್ರೂ ಈ ಒಂದು 18ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ 10ರಿಂದ 15 ದಿನದ ಒಳಗಡೆ ಬರುತ್ತೆ ಅಂತಾನೆ ಹೇಳ್ಬೋದು. ಯಾರು ಬಂದಿಲ್ಲ ಅಂತ ಏನು ವರಿ ಮಾಡ್ಕೋಬೇಡಿ. ಒಟ್ಟಿನಲ್ಲಿ ಅದೇನೇ ಆಗ್ಲಿ, ಸರ್ಕಾರದಿಂದ 18ನೇ ಕಂತಿನ ಹಣವನ್ನ ನಿನ್ನೆ ಭಾನುವಾರದಿಂದ ಬಿಡುಗಡೆ ಮಾಡಿದ್ದಾರೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಮಹಿಳೆಯರ ಖಾತೆಗೆ ಬರುತ್ತೆ. ಇನ್ನು ನೆಕ್ಸ್ಟ್ ವಿಷಯದ ಬಗ್ಗೆ ನೋಡೋದಾದ್ರೆ, ನಾಳೆ ಅಂದ್ರೆ ಏಪ್ರಿಲ್ 1ನೇ ತಾರೀಕಿನಿಂದ ಕೆಲವೊಂದಿಷ್ಟು ಬೆಲೆಗಳು ಜಾಸ್ತಿ ಆಗ್ತಾ ಇದೆ, ಕೆಲವೊಂದಿಷ್ಟು ಬೆಲೆಗಳು ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಮೊದಲನೇದಾಗಿ ನಂದಿನಿ ಹಾಲಿನ ಬೆಲೆ, KMF ನ ನಂದಿನಿ ಹಾಲಿನ ಬೆಲೆ 1 ಲೀಟರ್ಗೆ 4 ರೂಪಾಯಿ ಜಾಸ್ತಿ ಆಗಿದೆ. ಅಂದ್ರೆ ನಾಳೆಯಿಂದ ಆಗ್ತಾ ಇದೆ, 4 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕಾಗುತ್ತೆ ಏಪ್ರಿಲ್ 1ನೇ ತಾರೀಕಿನಿಂದ. ಇನ್ನು ನೆಕ್ಸ್ಟ್ ಎರಡನೇದಾಗಿ ಬೆಂಗಳೂರಿನಲ್ಲಿ ಕಸಕ್ಕೂ ಕೂಡ ಸೆಸ್ ಅನ್ನ ಹಾಕ್ತಾರಂತೆ. ಇನ್ ಮುಂದೆ ಕಸಕ್ಕೂ ಕೂಡ ನೀವು ಶುಲ್ಕವನ್ನ ಕಟ್ಟಬೇಕಾಗುತ್ತೆ. ಏಪ್ರಿಲ್ ನಿಂದ ಈ ಒಂದು ಹೊಸ ನೀತಿ ಜಾರಿಗೆ ಬರ್ತಾ ಇದೆ. ಇನ್ನು ಕರೆಂಟ್ ರೇಟ್ ಕೂಡ ಜಾಸ್ತಿ ಮಾಡಿರುವಂತದ್ದು, ಕರೆಂಟ್ ಶುಲ್ಕ ಕೂಡ ಜಾಸ್ತಿ ಮಾಡಿರುವಂತದ್ದು. ಪ್ರತಿ ಯೂನಿಟ್ಗೆ 36 ಪೈಸೆ ಜಾಸ್ತಿ ಆಗ್ತಾ ಇದೆ ಇದು ಏಪ್ರಿಲ್ ತಿಂಗಳಿನಿಂದ. ಇದು ಕರೆಂಟ್ ರೇಟು. ಇನ್ನು ನೆಕ್ಸ್ಟ್ ಟೋಲ್ ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಇದು ವೆಹಿಕಲ್ ಓನರ್ಸ್ಗೆ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಟೋಲ್ ಪ್ರೈಸ್ 5% ಜಾಸ್ತಿ ಆಗ್ತಾ ಇದಂತೆ. ಸೊ ಇದು ಕೂಡ ಒಂದ್ ರೀತಿ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಜನಸಾಮಾನ್ಯರಿಗೆ. ಇನ್ನು LPG price ಅಂದ್ರೆ ಗ್ಯಾಸ್ ಸಿಲಿಂಡರ್, ಅದು ಇನ್ನೂ ಕೂಡ ನಿಗದಿ ಆಗಿಲ್ಲ. ಬಟ್ ಆರ್ಥಿಕ ವರ್ಷ ಆರಂಭದಲ್ಲಿ ಇದು ಬದಲಾವಣೆ ಆಗುತ್ತೆ. ಅದು ಹೆಚ್ಚು ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು, ಇದು ನಿಗದಿ ಆಗಿಲ್ಲ. LPG gas cylinder ಬೆಲೆ ಇದು ಹೆಚ್ಚಾಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಇದು ನಾಳೆ ಅಂದ್ರೆ ಏಪ್ರಿಲ್ 1ನೇ ತಾರೀಕು ಗೊತ್ತಾಗುತ್ತೆ. ಇನ್ನು ATM ಟ್ರಾನ್ಸಾಕ್ಷನ್ಗೆ 2 ರೂಪಾಯಿನ ಹೆಚ್ಚಳ ಮಾಡಿದಾರಂತೆ. ಅಂದ್ರೆ ATM transaction ಹೆಂಗ್ ನಡೆಯುತ್ತೆ, ಸೊ ಅದಕ್ಕೆ 2 ರೂಪಾಯಿ ಹೆಚ್ಚಳ ಆಗುವಂತ, ಅಂದ್ರೆ ಹೆಚ್ಚಳ ಆಗ್ತಾ ಇದೆ ಅಂತ. ಇದು ಕೂಡ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದು ಜನಸಾಮಾನ್ಯರಿಗೆ ಒಂದು ರೀತಿಯಾದಂತಹ ಗಾಯದ ಮೇಲೆ ಬರೆ ಆಗ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಜನರಿಗೆ ಶಾಕ್ ಮೇಲೆ ಶಾಕ್ ಕೊಟ್ಟು ದಿನದಿಂದ ದಿನಕ್ಕೆ ಒಂದೊಂದು ವಸ್ತುವಿನ ಬೆಲೆಯನ್ನು ಅಥವಾ ಒಂದು ಸೇವೆಯ ಬೆಲೆಯನ್ನು ಕೂಡ ಹೆಚ್ಚಿಗೆ ಮಾಡ್ತಾನೆ ಇದ್ದಾರೆ. ಸೊ ಹಾಗಾಗಿ ಇದು ಸಾಮಾನ್ಯವಾಗಿ ಜನರ ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಬಟ್ ಜನಸಾಮಾನ್ಯರು ಸ್ವಲ್ಪ ದಿನ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ತಾರೆ, ಸ್ವಲ್ಪ ದಿನದಲ್ಲಿ ಮರ್ತೋಗ್ತಾರೆ. ಬಟ್ ಈ ಬಾರಿ ಆ ರೀತಿ ಆಗೋದು ಬೇಡ. ಸೊ ಹೀಗೆ ಬಿಟ್ಟು ಸರ್ಕಾರ ಇದನ್ನ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇರುತ್ತೆ. ಹೆಂಗಿದ್ರು ಜನ ಮರ್ತ್ ಬಿಡ್ತಾರೆ ಬೇಗ ಅನ್ಬಿಟ್ಟು. ಸೊ ಅವರು ಇನ್ನೂ ಕೆಲವೊಂದಿಷ್ಟು ವಸ್ತುಗಳ ಬೆಲೆಯನ್ನ ಹೆಚ್ಚಿಗೆ ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಇದಕ್ಕೆ ಜನರು ಸ್ವಲ್ಪ ಧ್ವನಿ ಎತ್ತಬೇಕು, ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ಬೇಕು. ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡಿದಾಗ ಅವ್ರಿಗೆ ಸ್ವಲ್ಪ ಅರಿವಾಗುತ್ತೆ, ಜನರಿಗೆ ಇವಾಗ ಅವೇರ್ನೆಸ್ ಬಂದಿದೆ, ಯಾವ್ದು ಜಾಸ್ತಿ ಮಾಡ್ಬಾರ್ದು ಅನ್ನುವಂತಹ ಒಂದು ಭಯ ಬರುತ್ತೆ. ನಾವು ಏನು ಕೇಳದೆ ಇದ್ದಾಗ ಅಥವಾ ನಾವು ಏನನ್ನು ಪ್ರಶ್ನೆಯನ್ನ ಮಾಡದೇ ಇದ್ದಾಗ ಅವ್ರಿಗೂ ಕೂಡ ಅವ್ರು ಏನ್ ಬೇಕೋ ಅವ್ರ ಇಷ್ಟ ಬಂದಂಗೆ ಮಾಡ್ಕೋತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಪ್ರಶ್ನೆ ಮಾಡುವಂತದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನುವಂಥದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.